ಕಾಂಗ್ರೆಸ್ ಪಕ್ಷ ಮತ್ತು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಇವರು ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಜನರ ಆಕ್ರೋಶದ ಮುಗಿಲು ಮುಟ್ಟತಾ ಇದೆ ಮತ ಬ್ಯಾಂಕ್ ರಾಜಕಾರಣ ಸಂಬಂಧ ಈ ರೀತಿಯಾಗಿ ಬೇಜವಾಬ್ದಾರಿಯಾದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ ಎರಡು ಮೂರು ದಿನಗಳ ಹಿಂದೆಯೇ ಹೇಳಿದ್ದೆ ಭಯೋತ್ಪಾದಕರನ್ನು ಅನ್ನ ತಮ್ಮಂದಿರು ಎಂದು ಕರೆದಿದ್ದರು ಪಾಕಿಸ್ತಾನ್ ಜಿಂದಾಬಾದ್ ಅಂದವರನ್ನು ಹೊರಗಡೆ ಬಿಡುವುದು ಅವರು ಅಂದಿಲ್ಲ ಎಂದು ಸಾಧಿಸುವುದು ಡಿಜೆಹಳ್ಳಿ ಕೆಜೆಹಳ್ಳಿ ಹುಬ್ಬಳ್ಳಿ ಪೊಲೀಸ್ ಠಾಣೆ ಮುಂದೆ ಆದ ಘಟನೆ ಅವರಿಗೆ ಬೇಲ್ ಕೊಡುವುದು ಮುತುವರ್ಜಿ ವಹಿಸುವುದು ಇವೆಲ್ಲ ನೋಡಿದರೆ ಅವರು ಒಟ್ಟಾರೆಯಾಗಿ ಈ ಒಂದು ದೃಷ್ಟೀಕರಣಕ್ಕಾಗಿ ಮತ ಬ್ಯಾಂಕ್ ಆಗಿ ಯಾವುದೇ ಹಂತಕ್ಕೆ ಹೋಗಲು ತಯಾರಿದ್ದಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು ಇಡೀ ರಾಜ್ಯಾದ್ಯಂತ ಇವತ್ತು ಬಿಜೆಪಿ ಅಂತ ಹೇಳಿ ಇದು ನಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ನಿಷ್ಠಾವಂತರಾಗಿರುವುದರಿಂದ ಮತ್ತು ಕಾರ್ಯಕರ್ತರ ಒಂದು ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಆಗಿರುವುದರಿಂದ ಕೇಡರ್ ಬೇಸ್ಡ್ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ ಜನರ ಒಂದು ಪ್ರತಿಕ್ರಿಯೆ ಕೂಡ ಅಷ್ಟೇ ಅದ್ಭುತವಾಗಿದೆ ಮತ್ತು ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ನಾವು ಗೆಲ್ತೀವಿ ಈ ಈಗ ಈಗ ಇಷ್ಟೇ ಹೇಳೋದು ನಾನು ಉಳಿದದ ವಿಷಯ ಆಮೇಲೆ ಒಟ್ಟಿಗೆ ಮಾತನಾಡಿದ್ದ ನಡವ್ರ ಕಾರ್ಯಕ್ರಮ ಇದೆ ಒಂದು ಸಾರ್ವಜನಿಕ ಸಭೆ ಇದೆ ನಮ್ಮೊಂದು ಲಾಭಾರ್ಥಿಗಳ ಸಭೆ ಇದೆ ಎರಡು ಮಧ್ಯಾಹ್ನ ಇದೆ ಸರ್ ಈಗ ನೇಹ ಕೊಲೆ ಪ್ರಕರಣವನ್ನು ಇಡೀ ಸರ್ಕಾರ ಒಂದು ಸ್ಪಷ್ಟತೆ ಕೊಡ್ತಾ ಇಲ್ಲೂ ತಿರುಗ್ತಾ ಇದೆ ಇರತಕ್ಕಂಥ ಮೊಬೈಲ್ಗಳ ಸೆಕ್ರೆಟರಿ ಬಿಡೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆ ನೇಹ ಕೊಟ್ಟಲು ಕೆಟ್ಟ ಹೆಸರು ಕೆಲಸ ಮಾಡ್ತಾ ನಾನು ಅದನ್ನೇ ನಿಮಗೆ ನಂತರ ಮಾತಾಡ್ತೀನಿ ಅಂತ ಹೇಳಿದೆ ಕಾಂಗ್ರೆಸ್ ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲ ಆದಿಯಾಗಿ ಇವರು ತುಷ್ಟೀಕರಣದ ಹಿನ್ನೆಲೆಯಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಜನ ಆಕ್ರೋಶ ಮುಗಿಲು ಮುಟ್ತಾಯಿದೆ ಅದಕ್ಕಾಗಿ ಈ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಸಂಬಂಧ ಈ ರೀತಿಯಾಗಿ ಬೇಜವಾಬ್ದಾರಿ ಆತದಂಥ ಹೇಳಿಕೆಯನ್ನು ಕೊಡೋದು ಮತ್ತು ಇವರು ನಾನು ಎರಡು ಮೂರು ದಿವಸದ ಮೊದಲು ಹೇಳಿದ್ದೆ ಟೆರರಿಷ್ಟ್ಗಳನ್ನು ಬ್ರದರ್ ಅಂತ ಕರೆದಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅಂದ ಅವ್ರನ್ನ ಹೊರಗಡೆ ಬಿಡುವುದು ಅವ್ರು ಅಂದಿಲ್ಲ ಅಂತ ಸಾಧಿಸೋದು ಡಿ ಜೆ ಹಳ್ಳಿ ಕೆ ಹಳ್ಳಿ ಮತ್ತು ಹಳೆಬಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಆದಂಥ ಘಟನೆ ಇಲ್ಲದೆ ಅವರಿಗೆಲ್ಲರಿಗೂ ಬೇಲ್ ಕೊಡಿಸಲಿಕ್ಕೆ ಮುತುವರ್ಜಿ ವಹಿಸುವುದು ಇವೆಲ್ಲ ನೋಡಿದರೆ ಒಟ್ಟಾರೆ ಅವರು ಈ ಒಂದು ತುಷ್ಟೀಕರಣದಲ್ಲಿ ವೋಟ್ ಬ್ಯಾಂಕಿಗಾಗಿ ಯಾವುದೇ ಹಂತಕ್ಕೆ ಹೋಗಲಿಕ್ಕೆ ತಯಾರಿದ್ದಾರೆ ಬೇಸಿಕಲಿ ಅರ್ಥ ಮಾಡ್ಕೋಬೇಕಾದಂತಂದ್ರೆ ಕಾಂಗ್ರೆಸ್ ಅವರು ಕಾಂಗ್ರೆಸ್ ಕಾರ್ಪೊರೇಟರ್ ಅವರು ಹೇಳಿದರೆ ನನ್ನ ನಾನು ನನಗೆ ಹಿಂಗೆ ಮಾಡ್ತೀರಿ ನೀವು ಇನ್ನು ಬೇರೆ ಗತಿ ಏನೋ ಅಂತ ಕೇಳಿದರೂ ಸಹಿತ ಸಿದ್ದರಾಮಯ್ಯನವರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಇನ್ನೂ ಕೂಡ ಅದರ ಬಗ್ಗೆ ಒಂದು ಕರುಣೆನೂ ಬಂದಿಲ್ಲ ಜಾಗೃತಿನೂ ಉಂಟಾಗಿಲ್ಲ ಅನ್ನುವಂಥದ್ದು ಭಾಳ ದುರ್ದೈವ ಸಂಗತಿ ಕುಟುಂಬಕ್ಕೆ ಬೆದರಿಕೆ ಅವರಿಗೆಲ್ಲ ನಿಮ್ಮ ರೀತಿ ಸರ್ಕಾರ ಅದನ್ನೆಲ್ಲವೂ ಸರಿ ಮಾಡಿಸ್ಬೇಕು ಆದರೆ ಸರ್ಕಾರವೇ ಈ ಒಂದು ಒಂದಿಲ್ಲ ಒಂದು ರೀತಿಯ ಜಿಹಾದ ಪರವಾಗಿ ನಿಂತಾಗ ಜನಸಾಮಾನ್ಯರು ಏನು ಮಾಡೋಕ್ಕಾಗತ್ತೆ ಇದು ಹಂಡ್ರೆಡ್ ಪರ್ಸೆಂಟ್ ಅವರಪ್ಪ ನನಗೆ ಹೇಳಿದ್ದೇನು ಅಂದರೆ ಅವ್ರ ತಂದೆ ಈ ಹುಡುಗಿನ ಕನ್ವರ್ಟ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದರು ಯಾವಾಗ ಅವಳು ಒಪ್ಪಲಿಲ್ಲ ಲವ್ ಇದೆಯೋ ಇಲ್ಲೋ ಅದು ಪ್ರಶ್ನೆ ಬೇರೆ ಆತ ಹೇಳಿದ್ದು ಇವರು ಈ ಹುಡುಗಿ ಕನ್ವರ್ಟ್ ಆಗಬೇಕು ಮತ್ತು ಮದುವೆ ಆಗಬೇಕು ಫಾರ್ ದ್ಯಾಟ್ ಸಿ ಹ್ಯಾಸ್ ನಾಟ್ ಅಗ್ರೀಡ್ ಮೊದಲ ಅಕಸ್ಮಾತ್ ಒಟ್ಟಿಗೆ ಓಡಾಡಿದ್ರು ಓಡಾಡಿರ್ಬೋದು ಬಟ್ ಕನ್ವರ್ಟೇ ಆಗಿ ಮದುವೆ ಆಗ್ಬೇಕಂದಾಗ ಅವಳು ಇಲ್ಲ ಅಂದಾಳೆ ಅಂತ ನನಗೆ ಹೇಳಿದ್ದವರು ಸಾರ್ವಜನಿಕವಾಗಿ ಹೇಳಿದ್ದಾರೆ ಅದನ್ನು ಕಾನೂನು ಕ್ರಮಕ್ಕಿಂತ ಹೆಚ್ಚು ಸರ್ಕಾರ ಮತ್ತು ಲಾ ಎನ್ಫೋರ್ಸಿಂಗ್ ಏಜೆನ್ಸಿಗಳು ಬಹಳ ಜಾಗೃತವಾಗಿರಬೇಕು